ಪರರಿಗಾಗಿ ಸಮರ್ಪಣೆ ಅಂತಂದರೆ ಅಲ್ಲಿ ತ್ಯಾಗ ಒಂದಂಶ, ಆದರೆ ತ್ಯಾಗಕ್ಕಿಂತ ಹೆಚ್ಚಾಗಿ ಸೇವೆಯ ಲೇಪ ಇರಬೇಕು. Identification of the self in relation to the society, ಅದನ್ನು ಮಾಡ್ಕೊಳ್ಬೇಕು. ಆವಾಗಲೇ ನಾವು ಏನಾದರೂ ಒಂದು ಬಳುವಳಿಯನ್ನು ಕೊಟ್ಟು ಹೋಗೋದಕ್ಕೆ ಸಾಧ್ಯ. ಇವತ್ತು ಇದಾಗ್ತೀನಿ, ನಾಳೆ ಇನ್ನೊಂದು ಆಗ್ತೀನಿ, ನಾಡಿದ್ದು ಇನ್ನೊಂದು ಹಾಕ್ ಮತ್ತೊಂದು ಆಗ್ತೀನಿ ಅಂದರೆ ಅಲ್ಲಿ ನಾವು ಛಾಪನ್ನು ಮೂಡಿಸೋದಕ್ಕೆ ಸಾಧ್ಯ ಇಲ್ಲ. ಹಣ ಮಾಡೋದೇ ಜೀವನದ ಉದ್ದೇಶ ಅಂತ ಯಾರಾದರೂ ಅಂದ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಧರ್ಮದ ಚೌಕಟ್ಟು ಹಾಕೊಳ್ದೇ ಇದ್ರೆ ಅವನು ಕೆಟ್ಟ ದಾರಿಯಿಂದ ಹಣ ಮಾಡೋದಕ್ಕೆ ಶುರು ಮಾಡ್ಬೋದು. ಹಣ ಮಾಡಬೇಕು ಅನ್ನೋ ಜ್ಞಾನ ಒಳ್ಳೇದೇ, ಆದರೆ ಸರಿಯಾದ ರೀತಿಯಲ್ಲಿ ಮಾಡಬೇಕು ಅನ್ನೋದು ಧರ್ಮ. ಮುಂದಿನ ಒಂದು ಅಂಶ ಏನಪ್ಪ ಜೀವನದ ಉದ್ದೇಶ ಅಂತಂದಾಗ ಪರರಿಗಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ಳೋದು. ಅಂದ್ರೆ ಅರ್ಥ ಏನು? ಶ್ಯೂರಿಟಿಗೆ ಸೈನ್ ಹಾಕ್ಬಿಡಿ ಅಂತಲ್ಲ, ಅಥವಾ ಸಾಲ ಕೊಟ್ಬಿಡೋಣ ಅಂತಲ್ಲ. ನಮ್ಮ ಶಕ್ತಿ ಮತ್ತು ಸಾಮರ್ಥ್ಯಗಳ ಆಧಾರದ ಮೇಲೆ ಇತರರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಉದಾಹರಣೆಗೆ, ನಾನೊಬ್ಬ ಅಧ್ಯಾಪಕನ ಅಧ್ಯಾಪಕನಾಗಿ ಅನೇಕ ವರ್ಷಗಳ ಕಾಲ ವಿದ್ಯಾರ್ಥಿಗಳ ಒಡನಾಟದಲ್ಲಿದ್ದವನು, ಸಾಕಷ್ಟು ಸಂಸ್ಥೆಗಳಲ್ಲಿ ಕೆಲಸ ಮಾಡಿದವನು, ಸಾಕಷ್ಟು ಯುವ ಮನಸ್ಸುಗಳ ಜೊತೆ ಸ್ಪಂದನ ನಡೆಸ್ತಾ ಇರೋನು. ಹೀಗಾಗಿ ಒಬ್ಬ ವಿದ್ಯಾರ್ಥಿಯನ್ನ, ಒಬ್ಬ ಯುವಕನನ್ನ, ಒಬ್ಬ ವ್ಯಕ್ತಿಯನ್ನ ನೋಡಿದಾಗ ಎಲ್ಲೋ ಒಂದು ಕಡೆಯಲ್ಲಿ ನನಗೆ ಅನ್ಸಕ್ಕೆ ಶುರು ಆಗತ್ತೆ, ಈ ವ್ಯಕ್ತಿಯಲ್ಲಿ ಈ ಸಾಮರ್ಥ್ಯ ಇದೆ, ಇದನ್ನು ಬೆಳೆಸ್ಬೋದು, ಅದಕ್ಕೇನು ಪ್ರೋತ್ಸಾಹ ಕೊಡಬೇಕು, ಅದು ನಾನು ಹೇ ಆತನಿಗೇನು ಅವಕಾಶವನ್ನು ನಾನು ಕಲ್ಪಿಸ್ಕೊಡ್ಬೋದು, ಇದನ್ನು ಆಲೋಚನೆ ಮಾಡೋದು. ಅಂದ್ರೇನು, ಪರರಿಗಾಗಿ ಸಮರ್ಪಣೆ ಅಂತಂದರೆ ಹಣ ಅಂಥದ್ದಿಂಥದ್ದು ಅಷ್ಟೇ ಅಂತಲ್ಲ, ಬೇರೆಯವ್ರಿಗೆ ಸರಿಯಾದ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಬೆಳೆಯೋದಕ್ಕೆ ಬಿಡೋದು, ಅವ್ರಿಗೊಂದು ಅವಕಾಶವನ್ನು ಸೃಷ್ಟಿ ಮಾಡಿಕೊಡೋದು. ನಮಗೆ ಗೊತ್ತಿರೋರು ನಾಲ್ಕು ಕಡೆ ಹೇಳ್ಬೋದು, ಈ ಈ ಹುಡುಗನಿಗೆ ಈ ಆ ಕ್ಷೇತ್ರದಲ್ಲಿ ಒಂದು ಕ್ಷಮತೆ ಇದೆ, ಕೌಶಲ್ಯ ಇದೆ, ಅದರಿಂದ ಇವನಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡಿ, ಬೆಳೆಸಿ ಅಂತ. ಪರರಿಗಾಗಿ ಸಮರ್ಪಣೆ ಅಂತಂದರೆ ಅಲ್ಲಿ ತ್ಯಾಗ ಒಂದಂಶ, ಆದರೆ ತ್ಯಾಗಕ್ಕಿಂತ ಹೆಚ್ಚಾಗಿ ಸೇವೆಯ ಲೇಪ ಇರಬೇಕು. ಅಂದರೆ ಒಳ್ಳೆಯದರ ಕಡೆಗೆ ಆ ವ್ಯಕ್ತಿಯನ್ನು ತಿರುಗಿಸಿ ಅಲ್ಲಿ ಸ್ವಲ್ಪ ಪುಷ್ ಕೊಟ್ಟರೆ ಅವನು ಬೆಳೆಯೋದಕ್ಕೆ ಅವಕಾಶ ಆಗಬೇಕು. ಇಂಥದ್ದು ಎಡಿಟಿಂಗ್ ಬರುತ್ತೆ, ರೈಟಿಂಗ್ ಬರುತ್ತೆ, ಕಾಂಟೆಂಟ್ ಬರುತ್ತೆ, ಇನ್ನೇನೋ ಬರುತ್ತೆ ಅಂದರೆ ಅವ್ರನ್ನ ಅಲ್ಲಲ್ಲಿಗೆ ಬೆಳೆಸೋದಕ್ಕೆ ಸಹಾಯ ಮಾಡೋದು.
ಇದಾದಮೇಲೆ ಜೀವನದ ಮುಂದಿನ ಉದ್ದೇಶವನ್ನು ನಾವು ಗಮನದಲ್ಲಿಟ್ಕೊಂಡಾಗ ನಮ್ಮ ವೈಯಕ್ತಿಕ ಛಾಪನ್ನು ಮೂಡಿಸೋದು. ಅಂದರೆ we have to establish ourselves. ಪರರಿಗಾಗಿ ಸಮರ್ಪಣೆ, ಇತರರಿಗಾಗಿ ಬದುಕು, ಇವೆಲ್ಲ ಮೌಲ್ಯಗಳಿರಲಿ, ಆದರೆ ನಮ್ಮದೇ ಒಂದು ನೆಲೆ ಕಂಡುಕೊಳ್ಬೇಕು. ನನ್ನಲ್ಲಿ ಏನು ಕೌಶಲ್ಯ ಇದೆ, ನನ್ನಲ್ಲಿ ಏನು ಸಾಮರ್ಥ್ಯ ಇದೆ, ನಾನು ಅದನ್ನು ಎಷ್ಟರ ಮಟ್ಟಿಗೆ ವ್ಯಕ್ತಪಡಿಸಬಲ್ಲೆ, ಅದರಿಂದ ನನ್ನ ಒಂದು ಗುರುತಿಸುವಿಕೆ ಈ ಸಮಾಜದಲ್ಲಿ ಹೇಗಾಗುತ್ತೆ ಅನ್ನೋದೇ ಈ ಛಾಪು ಮೂಡಿಸುವಿಕೆ, identification of the self in relation to the society. ಅದನ್ನು ಮಾಡ್ಕೊಳ್ಬೇಕು. ಆವಾಗಲೇ ನಾವು ಏನಾದರೂ ಒಂದು ಬಳುವಳಿಯನ್ನು ಕೊಟ್ಟು ಹೋಗೋದಕ್ಕೆ ಸಾಧ್ಯ. ಇವತ್ತು ಇದಾಗ್ತೀನಿ, ನಾಳೆ ಇನ್ನೊಂದು ಆಗ್ತೀನಿ, ನಾಡಿದ್ದು ಇನ್ನೊಂದು ಹಾಕ್ ಮತ್ತೊಂದು ಆಗ್ತೀನಿ ಅಂದರೆ ಅಲ್ಲಿ ನಾವು ಛಾಪನ್ನು ಮೂಡಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ನಾಟಕ ರಂಗದಲ್ಲಿ ನನಗೆ ಟ್ಯಾಲೆಂಟ್ ಇದೆ ಅಂದರೆ ಅಲ್ಲಿ ಮುಂದುವರಿಬೇಕು, ಬರವಣಿಗೆಯಲ್ಲಿದೆ ಅಂದರೆ ಒಳ್ಳೆ ಲೇಖಕನಾಗಬೇಕು, ಭಾಷಣದಲ್ಲಿದೆ ಅಂದರೆ ಒಳ್ಳೆ ಭಾಷಣಕಾರನಾಗಬೇಕು. ಹೀಗೆ ನಮ್ಮ ವೈಯಕ್ತಿಕ ಛಾಪನ್ನು ಬೆಳೆಸ್ಕೊಳ್ಳೋದು ಕೂಡ ಜೀವನದ ಉದ್ದೇಶ ಆಗಿರುತ್ತೆ. ಈ ವೈಯಕ್ತಿಕ ಛಾಪನ್ನು ಮೂಡಿಸ್ಕೊಳ್ಬೇಕಾದ್ರೆ ಇನ್ನೊಂದು ಮೌಲ್ಯವನ್ನು ನಾವು ಜೀವನದ ಉದ್ದೇಶಕ್ಕೆ ಸೇರಿಸ್ಕೊಳ್ಬೇಕು. ಅದೇನಪ್ಪ ಅಂದರೆ ಜ್ಞಾನದ ಗ್ರಹಿಕೆ, ನಾಲೆಡ್ಜ್. ಆ ಜ್ಞಾನವನ್ನು ಯಾರು ಪಡ್ಕೊಳ್ತಾನೋ ಅಥವಾ ಜ್ಞಾನವನ್ನೇ ಗಳಿಸುವುದೇ ಜೀವನದ ಉದ್ದೇಶ ಅಂತ ತಿಳ್ಕೊಬೇಕು. ಜ್ಞಾನ ಅಂತಂದರೆ ಎರಡು ಮೂರು ಥರ ನಾವು ತಗೋಬೋದು. ಒಂದು ಆಧ್ಯಾತ್ಮಿಕ ಜ್ಞಾನ, ಈಗಾಗಲೇ ನಾವು ಚರ್ಚೆ ಮಾಡಿದ್ದೀವಿ. ಇನ್ನೊಂದು ಬದುಕಿಗೆ ಬೇಕಾದಂತಹ ಪ್ರಾಯೋಗಿಕವಾದಂತಹ ಜ್ಞಾನ, ಅದನ್ನೂ ಪಡ್ಕೊಳ್ಬೋದು. ಇದಲ್ಲದೆ ನಿಜವಾದ ಜ್ಞಾನ ಅಂತಂದರೆ ತಿಳುವಳಿಕೆ. ಅದರ ನಾವೇನು ಓದಿರ್ತೀವಿ, ಏನನ್ನ ಸಮಾಜದಿಂದ ಗ್ರಹಿಸಿರ್ತೀವಿ, ಅದರ ಅಳವಡಿಕೆ ಬದುಕಿನಲ್ಲಿ ನಾವು ಹೇಗೆ ವ್ಯಕ್ತ ಮಾಡ್ತೇವೆ, ಹೇಗೆ ಸಂದರ್ಭಗಳಿಗೆ ಪ್ರತಿಕ್ರಿಯಿಸಿ ಪ್ರತಿಕ್ರಿಯಿಸ್ತೇವೆ, ಈ ಧರ್ಮದ ಸ್ವರೂಪದಲ್ಲಿ ಜ್ಞಾನದ ಗ್ರಹಿಕೆ ಆಗಬೇಕು. ಯಾಕೆ ಧರ್ಮದ ಸ್ವರೂಪದಲ್ಲಿ ಜ್ಞಾನದ ಗ್ರಹಿಕೆ? ಯಾಕೆ ಧರ್ಮ ಇಲ್ದಲ್ಲೇ ಬರೀ ಜ್ಞಾನ ಇದ್ರೆ ಅಲ್ಲಿ ಮೌಲ್ಯ ಇರಲ್ಲ, ಅಲ್ಲೇನಿದ್ರು ನೆಗೆಟಿವ್ ಬಂದ್ಬಿಡತ್ತೆ. ಅಂದ್ರೇನು, ಇವಾಗ ಉದಾಹರಣೆಗೆ ಹಣ ಮಾಡೋದೇ ಜೀವನದ ಉದ್ದೇಶ ಅಂತ ಯಾರಾದರೂ ಅನ್ಕೊಂಬಿಟ್ಟು ಅದಕ್ಕೆ ಒಂದು ಧರ್ಮದ ಚೌಕಟ್ಟು ಹಾಕೊಳ್ದೇ ಇದ್ರೆ ಅವನು ಕೆಟ್ಟ ದಾರಿಯಿಂದ ಹಣ ಮಾಡೋದಕ್ಕೆ ಶುರು ಮಾಡ್ಬೋದು. ಇದನ್ನೇ ನಾನು ಹೇಳಿದ್ದು. ಜ್ಞಾನ, ಹಣ ಮಾಡಬೇಕು ಅನ್ನೋ ಜ್ಞಾನ ಒಳ್ಳೇದೇ, ಆದರೆ ಸರಿಯಾದ ರೀತಿಯಲ್ಲಿ ಮಾಡಬೇಕು ಅನ್ನೋದು ಧರ್ಮ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಉದಾಹರಣೆಗೆ ಈ ಜ್ಞಾನ ಅನ್ನೋದು ಕೇವಲ ಓದು, ಅಭ್ಯಾಸ ಅಂತಲ್ಲ.
ನ ನನಗೆ ನೀವು ಯಾರು ನನಗೆ ಗೊತ್ತಿಲ್ಲ, ನಮ್ಮ ವೀಕ್ಷಕರು ನೀವು. ನೀವು ನಮ್ಮ ವಿಡಿಯೋಗಳನ್ನು ನೋಡ್ತೀರಾ ಅಥವಾ ಈ ಥರ ಬೇರೆ ಬೇರೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಅಂದರೆ ನೀವು ನಿಮ್ಮ ಜೀವನದ ಒಂದು ಉದ್ದೇಶದಲ್ಲಿ ಜ್ಞಾನದ ಗ್ರಹಿಕೆಯ ಸ್ವರೂಪವನ್ನು ಗ್ರಹಿಸ್ತಾ ಇದ್ದೀರಾ ಅಂತ. ಅದಕ್ಕಾಗಿ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕೇವಲ ನನ್ನ ವಿಡಿಯೋ ನೋಡಿದ್ರಿ ಅಂತಲ್ಲ, ನೀವು ಯೂಟ್ಯೂಬ್ನಲ್ಲಿ ನೀವು ಸರ್ಚ್ ಎಂಜಿನ್ನಲ್ಲಿ ನೀವು ಯಾವುದನ್ನು ಇಷ್ಟಪಡ್ತಾ ಇರ್ತೀರೋ ಅಂಥವನ್ನೇ ಅವರು ಪಾಪಪ್ ಮಾಡ್ತಾ ಇರ್ತಾರೆ. ಅಂದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಛಾಪು ಇಲ್ಲೂ ಕೂಡ ಪ್ರತಿಫಲಿತವಾಗ್ತಾ ಇದೆ. ಅದರಲ್ಲೂ ಜ್ಞಾನದ ಕುರಿತಾಗಿ ನಿಮ್ಮ ಹಸಿವು ಎಷ್ಟಿದೆ ಅಂತ ನೀವು ನೋಡುವ ವಿಡಿಯೋಗಳನ್ನು ವಿಡಿಯೋಗಳು ಅದನ್ನು ಸೂಚಿಸುತ್ತವೆ. ಹೀಗೆ ಜ್ಞಾನದ ಗ್ರಹಿಕೆ ಕೂಡ ಜೀವನದ ಒಂದು ಉದ್ದೇಶ. ಇದು ಯಾಕೆ ಮುಖ್ಯ ಆಗುತ್ತೆ? ನಮ್ಮ ಛಾಪನ್ನು ಮೂಡಿಸೋದು ಒಂದು ರೀತಿಯಲ್ಲಿ, ಇನ್ನೊಂದು ರೀತಿಯಲ್ಲಿ ನಮ್ಮ ಸ್ವಸಾಮರ್ಥ್ಯದ ಪ್ರಕಟಣೆ, ನಮ್ಮ ನಿಜವಾದ ಸ್ಟ್ರೆಂತು ಸ್ವಸಾಮರ್ಥ್ಯ, ಅದರ ಪ್ರಕಟಣೆ ಆಗುತ್ತೆ. ಯಾವ ರೀತಿಯಲ್ಲಿ, ಹೇಗೆ ಅಂತಂದರೆ, ನಾನು ಇದು ನೋಡಿ, ನಾನು ಮಕ್ಕಳು ಆಟ ಆಡುವಾಗಲೂ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ. ಈ ಕಬಡ್ಡಿ ಆಟ ಆಡ್ತಾರತ್ತಲ್ಲ, ಈ ಕಬಡ್ಡಿ ಆಟ ಆಡುವಾಗ ಈ ಎದುರಾಳಿ ತಂಡದವರು ಅದೇನೋ ಒಂದು ಡಿ ಲೈನ್ ಅಂತನೋ ಏನೋ ಒಂದು ಹಾಕೊಂಡಿರ್ತಾರಲ್ಲ, ಆ ಡಿ ಲೈನ್ನ ಇವನು ಕಾಲಲ್ಲಿ ಮುಟ್ಟಿದ ಮೇಲೆ ಹಿಂಗೆ ತೊಡೆ ತಟ್ತಾನೆ. ಅಂದರೆ ನಾನು ನಾನು ನನ್ನ ಸಾಮರ್ಥ್ಯವನ್ನು ಪ್ರಕಟಿಸಿ ನೋಡಿ, ನಾನು ನಿಮ್ಮ ಬೌಂಡ್ರಿ ಒಳಗೆ ಇಲ್ಲಿ ತನಕ ಬಂದಿದ್ದೀನಿ, ನೀವು ನನ್ನನ್ನು ಇನ್ನೂ ಕ್ಯಾಚ್ ಹಾಕೊಂಡಿಲ್ಲ ನೋಡಿ. ಅದು ಅದು ಸ್ಪೋರ್ಟ್ಸ್ ಮ್ಯಾನ್ದು ಖುಷಿ, ಅದು ಸ್ಪಿರಿಟ್. ಸ್ವಸಾಮರ್ಥ್ಯದ ಪ್ರಕಟಣೆ ಅಂದರೆ ಇದು. ಏನಂದರೆ ಗುರಿ ಮುಟ್ಟಿದ ಮೇಲೆ ಒಂದ್ಸಲ ತೊಡೆ ತಟ್ಟೋದು ಅಲ್ರಿ. ಅವನು ಯಾರು, ನಮ್ಮ ತೇನ್ ಸಿಂಗ್ ಹುಟ್ಟಿ ಬೆಳೆದಿದ್ದೇ ಹಿಮಾಲಯದ ಮಡಿಲಲ್ಲಿ. ಆದರೆ ಅವನಿಗೆ ಹಿಮಾಲಯದ ಆ ಎತ್ತರವನ್ನು ಏರಬೇಕು ಅನ್ನೋ ಹಂಬಲ ಇತ್ತಲ್ಲ, ಅದು ಏನು ಅದು ಏನು ಸೂಚಿಸುತ್ತೆ ಅಂದರೆ, ಅವನು he wanted to test himself. ಅವನ ಸ್ವಸಾಮರ್ಥ್ಯ ಎಷ್ಟರ ಮಟ್ಟಿಗೆ ವ್ಯಕ್ತವಾಗಬೇಕು, ಜಗತ್ತಿಗೆ ಪ್ರಕಟವಾಗಬೇಕು, ಅದಕ್ಕೆ ಮಾನದಂಡವೇನು? ಹಿಮಾಲಯದ ಬುಡಕಟ್ಟಿನಲ್ಲಿ ಬೆಳೆದಂಥವನು, ಅವನಿಗೆ ಆ ಒಂದು ಗೌರಿಶಂಕರವನ್ನು ಮುಟ್ಟಬೇಕು, ಆ ಸ್ವಸಾಮರ್ಥ್ಯವನ್ನು ಪ್ರಕಟಿಸಬೇಕು ಅನ್ನೋ ಹಠ ಇತ್ತಲ್ಲ, ಅದು ಅವನ ಜೀವನದ ಉದ್ದೇಶ. ನೀವು ತೇನ್ಸಿಂಗ್ನ ಹೋಗಿ ನಿನ್ನ ಜೀವನದ ಉದ್ದೇಶ ಏನು ಅಂದರೆ ನಾನು ಹಿಮಾಲಯದ ಗೌರಿಶಂಕರವನ್ನು ಏರುವುದು ಅಂತ ಹೇಳ್ತಿದ್ದೆ ನಾನು. ಯಾಕೆ ಏರ್ತೀಯ ಅಂದ್ರೆ ಅದು ನನ್ನ ಜೀವನದ ಉದ್ದೇಶ. ನೀನು ಯಾಕೆ ಪ್ರಸಿದ್ಧ ಲೇಖಕನಾಗಬೇಕು, ನೀನು ಯಾಕೆ ಪ್ರಸಿದ್ಧ ಭಾಷಣಕಾರನಾಗಬೇಕು, ಅದು ನನ್ನ ಜೀವನದ ಉದ್ದೇಶ. ಅದಕ್ಕೆ ಜ್ಞಾನದ ಗ್ರಹಿ ಬೇಕು, ಗ್ರಹಿಕೆ ಬೇಕು. ಹಿಮಾಲಯವನ್ನು ಹೇಗೆ ಹತ್ತಬೇಕು, ಎಲ್ಲಿ ಕೊರಕಲುಗಳಿವೆ, ಎಲ್ಲಿ ಉಸಿರಾಟಕ್ಕೆ ಕಷ್ಟ ಆಗುತ್ತೆ, ಎಷ್ಟು ಆಕ್ಸಿಜನ್ ಬೇಕಾಗುತ್ತೆ, ಏನೇನು ನಾನು ಭಾರವನ್ನು ಹೊರಬೇಕಾಗುತ್ತೆ, ಎಷ್ಟು ಕ್ಷೇಮವಾಗಿ ಇಳಿಯಬೇಕಾಗುತ್ತೆ ಅಲ್ವಾ? ಇದೆಲ್ಲ ಜ್ಞಾನ ಅಲ್ವಾ? ಜ್ಞಾನದ ಗ್ರಹಿಕೆ.
ಆಮೇಲೆ ಪರರ ಸೇವೆ ಮಾಡಬೇಕು. ನಾ ಆಗಲೇ ಹೇಳಿದೆ, ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕು, ನಾವು ಬಳುವಳಿಯನ್ನು ಬಿಟ್ಟು ಹೋಗಬೇಕು, ನಮ್ಮ ಶಕ್ತಿಯ ಮೂಲಕ ಇತರರಿಗೆ ಅವಕಾಶ ಕೊಡಬೇಕು, ಪರರಿಗೆ ಸೇವೆಯನ್ನು ಮಾಡಬೇಕು, ಸೇವಾ ಮೌಲ್ಯವನ್ನು ಹೆಚ್ಚಿಸ್ಕೊಳ್ಬೇಕು. ಹೇಗೆ ಅದನ್ನು ಮಾಡೋದು? ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಆದರೆ ತುಂಬ ನನಗೆ ಇಷ್ಟವಾದೊಂದು ಏನು ಅಂದರೆ, ನಾನು ಇಡೀ Bharat ವನ್ನು ಅನೇಕ ಸಂದರ್ಭದಲ್ಲಿ ಸುತ್ತಿದ್ದೀನಿ. ಈ ಸಿಖ್ಖರಲ್ಲಿ ಇದಿದೆ, ಅಲ್ಲಿಯ ದೇವ ಗೋಲ್ಡನ್ ಟೆಂಪಲಲ್ಲೂ ಅಷ್ಟೆ. ನಾವು ಅಲ್ಲಿ ನಾವು ಪಾದರಕ್ಷೆಗಳನ್ನು ಬಿಟ್ಟು ಹೋದರೆ ಪಾಲಿಷ್ ಮಾಡಿಟ್ಟಿರ್ತಾರೆ ಕೆಲವರು, ಅದು ಅವ್ರ ಸೇವೆ. ನಾನು ತಮಿಳ್ನಾಡಿನ ದೇವಸ್ಥಾನಗಳಲ್ಲಿ ನೋಡಿದೆ, ಕೆಲವರು ಹರಕೆ ಹೊತ್ಕೊಂಡು ಹೊರಗಡೆ ಭಿಕ್ಷೆ ಭಿಕ್ಷೆ ಬೇಡ್ತಾ ಇರ್ತಾರೆ, ಭಿಕ್ಷೆ ಬೇಡ್ತೀನಿ ಅಂತ ಹರಕೆ ಹೊತ್ಕೊಂಡಿರ್ತಾರೆ. ಅಂದರೆ ಮನುಷ್ಯನ ಅಹಂಕಾರವನ್ನು ಕಡಿಮೆ ಮಾಡ್ಕೊಳ್ಬೇಕು. ಆಮೇಲೆ ನಮ್ಮ ಸಾಯಿಬಾಬಾ ಇದರಲ್ಲಿ ಎಷ್ಟು ಜನ ಹೋಗಲ್ಲಿ ರೊಟ್ಟಿ ತಟ್ತಾ ಇರ್ತಾರೆ, ಅಥವಾ ಎಷ್ಟೊಂದು ಆ ನಮ್ಮ ಆಶ್ರಮ ರಾಮಕೃಷ್ಣ ಆಶ್ರಮದಲ್ಲೇ ಜಯಂತಿ ಈ ಥರ ಸಂದರ್ಭಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರು ಬಂದು ತರಕಾರಿ ಹೆಚ್ಚ್ತಾ ಇರ್ತಾರೆ, ಆ ಫುಟ್ವೇರ್ ಸ್ಟ್ಯಾಂಡಲ್ಲಿರ್ತಾರೆ, ರಾಯರ ಆರಾಧನೆಯಲ್ಲಿ ಹೋಗಿ ಮಡಿಯಲ್ಲಿ ಬಡಿಸ್ಬೋದಲ್ಲ. ಇವೆಲ್ಲ ಸೇವೆಯ. ನಾನು ಸುಮ್ಮನೆ ಉದಾಹರಣೆಗಳಿದ್ದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ನೀವು ಮಾರಮ್ಮನ ಜಾತ್ರೆಗೆ ಹೋಗಿ ನಿಮ್ಮ ಕೈಲೇನಾಗಿಲ್ಲ ಅಂದರೂ ಈ ಬಿಸಿಲು ಕಾಲದಲ್ಲಿ ಜಾತ್ರೆಗಳು ನಡೆಯುತ್ತೆ, ನೀರು ಕೊಡಿ ಕುಡಿಯೋಕ್ಕೆ, ಅದು ಒಂದು ಸೇವೆನೇ. ಹಿಂದೆ ಇರ್ತಿತ್ತು ಅರವಟ್ಟಿಗೆಗಳು ಅಂತ, ಇವತ್ತಿಲ್ಲ. ಇವೆಲ್ಲ ನಾನು ಯಾಕೆ ಹೇಳಿದ್ರೆ ಪರರ ಸೇವೆಯನ್ನು ಮಾಡಬೇಕು. ಆವಾಗ ಒಂದು ಸೇವಾ ಮೌಲ್ಯ ನಮ್ಮ ಜೀವನದ ಉದ್ದೇಶವಾಗುತ್ತೆ. ಎಲ್ಲಾದರೂ ಒಂದು ಕಡೆ ಸ್ವಯಂ ಸೇವಕರಾಗಿರ್ಬೇಕು ನಾವು. ಅದು ನಾನು it's an underlined word. ಆಮೇಲೆ ಇನ್ನೊಂದು ಮುಖ್ಯವಾದ ಅಂಶ, ಇತರರನ್ನು ನಮ್ಮವರಾಗಿ ಕಾಣಬೇಕು. ಇದು ಜೀವನದ ಉದ್ದೇಶದಲ್ಲಿ ಒಂದಾಗಿರಬೇಕು, ಇತರರನ್ನು ನಮ್ಮವರನ್ನಾಗಿ ಕಾಣುವ ಉದ್ದೇಶ. ಯಾಕೆ? ನಾವು ಅವರು ಒಂದೇ ಅಂತ. ಭಗವಂತ ಕೂಡ ಒಬ್ಬನೇ ಇರೋಕ್ಕಾಗದೆ ತನ್ನನ್ನು ತಾನು ಬೇರ್ಪಡಿಸಿಕೊಂಡು ಇಷ್ಟೆಲ್ಲ ರೂಪದಲ್ಲಿ ಇದ್ದಾನೆ ಅಂತ ನಾವು ನಂಬುವವರು ಅಲ್ವಾ? ಯಾವುದೇ ಧರ್ಮದಲ್ಲಿ ತಗೊಳ್ಳಿ, ನಾವೆಲ್ಲ ಒಂದೇ ಅಂತಕ್ಕಂಥ ಒಂದು ಮೂಲ ತತ್ವ ಇದೆ. ಹೇಗೆ ಬಂತ ತತ್ವ? ಯಾಕೆಂದರೆ ನಾವು ನಂಬುವ ಮೂಲ ಶಕ್ತಿಯೇ ಕಣಕಣವಾಗಿ ಸಿಡಿದು ನಮ್ಮೆಲ್ಲರ ರೂಪದಲ್ಲಿ ನಮ್ಮ ಜೊತೆ ಇದೆ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ. ಈ ಒಂದು ತತ್ವದ ಆಧಾರದ ಮೇಲೆ ನಾವು ಬದುಕನ್ನು ಭ್ರಮಿಸಬೇಕು, ಭಾವಿಸಬೇಕು, ಹಾಗೆ ಜೀವಿಸಬೇಕು. ಅದು ಭಗವಂತ ಕೂಡ ಒಬ್ಬನೇ ಇರೋಕ್ಕಾಗ್ಲಿಲ್ವಂತೆ, ಬೇಜಾರಾಯ್ತಂತ ಅವನಿಗೆ, ಅದಕ್ಕೆ ನಮ್ಮನ್ನೆಲ್ಲ ಸೃಷ್ಟಿಸಿದ್ದಾನೆ ಅಂತ ಇರಲಿ. ಆಮೇಲೆ ನೆಕ್ಸ್ಟು ಸತ್ಯ ಮತ್ತು ನಿಷ್ಠೆಗಳ ಸ್ಥಾಪನೆ ಆಗಬೇಕು. ನಮ್ಮ ಜೀವನದಲ್ಲಿ ನಾವು ಸತ್ಯವಂತರಾಗಿರ್ಬೇಕು, ನಮಗೆ ನಾವು ನಿಷ್ಠರಾಗಿರ್ಬೇಕು. ಹೊರಗಡೆ ಬಿಟ್ಬಿಡಿ, ಗಾಂಧೀಜಿಯವರ My experiments with truth, ಅದರಲ್ಲಿ ಅವರು ಬರ್ಕೊಳ್ತಾ ಹೋಗ್ತಾರೆ. ಅವರು ಒಂದು ಸತ್ಯದ ಮೌಲ್ಯವನ್ನು, ನಿಷ್ಠೆಯ ಮೌಲ್ಯವನ್ನು ಸ್ಥಾಪಿಸ್ಕೊಳ್ಬೇಕಾದ್ರೆ ಎಷ್ಟು ಸ್ಟ್ರಗಲ್ ಮಾಡ್ತಾರೆ ಅವರು. ಅವರು ಓಪನ್ ಆಗಿ ಹೇಳ್ಕೊಡ್ತಾರೆ, ನಾನು ಅಪ್ಪನ ಜೇಬಿಂದ ದುಡ್ಡು ತೆಗೆದೆ, ನಾನಿವತ್ತು ಬೀಡಿ ಸೇದ್ದೆ, ನಾನಿವತ್ತು ಮಾಂಸ ತಿಂದೆ. ಆದರೆ ಇದೇ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮುಂದೆ ಮಹಾತ್ಮ ಗಾಂಧಿ ಆಗ್ತಾರೆ. ಯಾಕೆ? ಸತ್ಯ ಮತ್ತು ನಿಷ್ಠೆಗೆ ನಿಷ್ಠೆಯನ್ನ ಅವರು ಜೀವನದ ಉದ್ದೇಶವಾಗಿಟ್ಕೊಂಡ್ರು. ಹೀಗಾಗಿ ಸತ್ಯ ಮತ್ತು ನಿಷ್ಠೆಯನ್ನ ನಾವು ಜೀವನದ, ನಾವು ಮಹಾತ್ಮ ಗಾಂಧಿ ಆಗೋದು ಕಷ್ಟವೇ. ಯಾಕೆ ಅಂದರೆ ಅಷ್ಟೊಂದು ಸತ್ಯ ಮತ್ತು ನಿಷ್ಠೆಯನ್ನು ಪರಿಪಾಲಿಸೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ಪ್ರಯತ್ನ ಪಡೋದ್ರಿಂದ ನಮ್ಮ ಮಟ್ಟಿಗೆ ನಾವು ಉತ್ತಮರಾಗ್ತಾ ಹೋಗ್ಬೋದು. ಇದಾದ್ಮೇಲೆ ಜೀವನದ ಇನ್ನೊಂದು ಉದ್ದೇಶ ಮನುಷ್ಯರಾಗಿ ಏನಿರಬೇಕು ಗೊತ್ತಾ? ಸೌಂದರ್ಯ ಅನುಭೂತಿ ಇರಬೇಕು. ಸೌಂದರ್ಯವನ್ನು ಸರಿಯಾಗಿ ಅನುಭವಿಸುವುದು. ನನಗೆ ತುಂಬ ಬೇಸರವಾಗೋ ವಿಷಯ ಏನು ಗೊತ್ತಾ? ನಾವು ಸಿನಿಕ್ ಸ್ಪಾಟ್ಸ್ ಅಥವಾ ಬೇರೆ ಬೇರೆ ಸುಂದರ ಕ್ಷೇತ್ರಗಳಿಗೆ, ಸುಂದರ ತಾಣಗಳಿಗೆ ಹೋದಾಗ ಜನ ಆ ಕ್ಷಣದಲ್ಲಿ ಆ ಸೌಂದರ್ಯವನ್ನು ಸವಿಯುವುದನ್ನು ಬಿಟ್ಟು ಕ್ಯಾಮರಾ ತೆಗಿತಾರೆ, ಸೆಲ್ಫಿ ತೆಕ್ಕೊಳ್ತಾರೆ, ಫೋಟೋ ತೆಗಿತಾರೆ. ಅರೆ, ಅವೆಲ್ಲವನ್ನು ನಾವು ನಮ್ಮ ನಮ್ಮ ಮೊಬೈಲು, ನಮ್ಮ ನಮ್ಮ ಲ್ಯಾಪ್ಟಾಪಲ್ಲಿ ನೋಡಿ ಎಷ್ಟು ಜಿ ಬಿ ಫೋಟೋಸ್ ಇದೆ, ನಾವು ಎಷ್ಟು ಸಲ ಅದನ್ನು ತೆಗೆದು ನೋಡ್ತೀವಿ. ಆ ಕ್ಷಣದಲ್ಲಿ ಅದನ್ನು ಮನಸ್ಸಿನಲ್ಲಿ ಹಿಡಿದಿಟ್ಕೊಳ್ಳೋದು ಸೌಂದರ್ಯ ಅನುಭೂತಿ. ಆ ಸೌಂದರ್ಯ ಅನುಭೂತಿ ಇಲ್ದಲೆ ಅಲ್ಲೂ ಸಂಗ್ರಹದಿಂದ ಹೋದರೆ, ಸಂಗ್ರಹ ಮಾಡ್ತಾ ಹೋಗ್ತೀವಿ ನೋಡಿ, ಅದು ಅದು ಚಿತ್ರ ಒಂದು ಸಂಗ್ರಹವಾಗತ್ತೆ. ನಮಗೆ ಬೇಕಾಗಿರೋದು ಆ ಕ್ಷಣದಲ್ಲಿ ಆ ಸೌಂದರ್ಯವನ್ನು ಅನುಭವಿಸುವುದು, ಆ ಅನುಭೂತಿ ನಮ್ಗಾಗಬೇಕು. ನಮ್ಮ ಕವಿಗಳು ಎಷ್ಟು ಚೆನ್ನಾಗಿ ಮಾಡ್ತಾರಲ್ವ ಅದನ್ನು. ಆಮೇಲೆ ಎಲ್ಲ ಕವಿಗಳು ಬೇರೆ ಬೇರೆಯಾಗಿ ನೋಡ್ತಾರೆ. ಅದು ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ಅದು ಒಂದು ಬೆಳಗು. ಕುವೆಂಪು ಸದ್ದಿರದ ಪಸಿರು ಪಸಿರುಡೆಯ ಮಲೆನಾಡ ಬನೆಗಳಲ್ಲಿ ಹರಿವ ತೊರೆ ಎಡೆಯಲ್ಲಿ ಗುಡಿಸಲೊಂದಿರಲಿ. ಪ್ರಕೃತಿಯಲ್ಲಿ ಅವ್ರು ಹೇಗೆ ಲೀನರಾಗ್ತಾರೆ. ಏ ನಮ್ಗೆ ಈ ಜಗತ್ತೇ ಬೇಡ ರೀ, ಹಾಂ, ಅದು ಅವ್ರದ್ದು ಏನು. ಸದ್ದಿರದ ಪಸಿರುಡೆಯ ಮಲೆನಾಡ ಬನಗಳಲ್ಲಿ ಅವ್ರ ಚಿತ್ರ ಹೆಂಗಿದೆ ನೋಡ್ರಿ. ಅವ್ರ ಕ್ಯಾಮ್ರಾ ಇಟ್ಕೊಂಡು ಹೋಗಿದ್ರು, ಅಲ್ಲಿ ಹೃದಯ ಇಟ್ಕೊಂಡು ಹೋಗಿದ್ರು, ಮನಸ್ಸು ತೆರೆದು ನೋಡಿದ್ರು. ಅದನ್ನೇ ನಮ್ಮ ರಾಜರತ್ನಮ್ಮ ಮಡಿಕೇರಿ ಮೇಲೆ ಮುಂಜು ಮಂಜು ಅದರಲ್ಲಿ ಹೇಗೆ ಹೇಳ್ತಾರೆ ಅವರು, ಬೆಳ್ಳಿ ಬಳ್ದಿದ್ರೋಡಿದ್ದಂಗೆ. ನನಗೆ ಹಾಡಕ್ಕೆ ಬರೋಲ್ಲ, ನೀವು ನಗಬೇಡಿ. ಆಮೇಲೆ ಲಂಗರ್ ಹಾಕಿದ ಹಡಗಿದ್ದ ಲಂಗರ್ ಹಾಕಿದ್ದ ಹಡಗಿದ್ದಂಗೆ, ಲಂಗರ್ ಹಾಕಿದ ಹಡಗು ಇದ್ದ ಹಾಗೆ. ಇದು ನಮ್ಮ ಶಿಷ್ಟ ಭಾಷೆ. ರಾಜರತ್ನಂ ಕೂಡ ಅಂದರೆ ಆ ಪ್ರಕೃತಿಯಲ್ಲಿ ಮಂಜು ಹೇಗಿತ್ತು ಮಡಿಕೇರಿಲಿ ಅಂತ ಹೇಳ್ಬೇಕಾರೆ ಅವ್ರು ಬಳಸೋ ಭಾಷೆ ನೋಡಿ, ಇದು ಸೌಂದರ್ಯ ಅನುಭೂತಿ. ಲಂಗರ್ ಹಾಕಿದ ಹಡಗಿದ್ದಂಗೆ, ಆ ಬೆಳ್ಳಿ ಬಳದಿದ್ದ ರೋಡ್ ಇದ್ದಂಗೆ. ಬೆಳ್ಳಿ ಬೆಳಿತಾರ ರೋಡ್ಗೆ, ಟಾರೆ ಹಾಕಲ್ಲ ಈಗಿನ ಕಾಲದಲ್ಲಿ ಸರಿಗೆ ಇರಲಿ. ಬೆಳ್ಳಿ ಬಳದಿದ್ದ ರೋಡ್ ಇದ್ದಂಗೆ ಕವಿಗೆಲ್ಲ ಇದೆಲ್ಲ ಕಾಣೋದು, ಕ್ಯಾಮ್ರಾ ಹಿಡ್ಕೊಂಡು ಹೋದ್ರೆ ಇದು ಕಾಣೋದಿಲ್ಲ. ಯಾ ಒಟ್ಟಿನಲ್ಲಿ ಈ ರೀತಿಯ ಸೌಂದರ್ಯ ಅನುಭೂತಿಯನ್ನು ಪಡ್ಕೊಳ್ಳೋದು ಕೂಡ ಜೀವನದ ಉದ್ದೇಶ ಅಂತ ಹೇಳೋಕ್ಕೆ ಇವನ್ನೆಲ್ಲ ಹೇಳಿದೆ. ಆಮೇಲೆ ಇವೆಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದೇನು ಗೊತ್ತಾ, ಜೀವನದ ಉದ್ದೇಶ ನಮ್ಮೊಳಗಿನ ಧೈರ್ಯದ ಪ್ರತಿಫಲನ ಆಗಬೇಕು. ಧೀರರಿಗೆ ಮಾತ್ರ ಈ ಬದುಕು, ಧೀರರಿಗೆ ಮಾತ್ರ ಈ ಜಗತ್ತು. ಆ ಧೈರ್ಯವನ್ನು ಪ್ರತಿಪಾದಿಸುವಂತಹ ಅಂತಃಶಕ್ತಿ ನಮಗಿರಬೇಕು, ಅದನ್ನು ಬೆಳೆಸ್ಕೊಳ್ಬೇಕು. ಅದು ಜೀವನದ ಉದ್ದೇಶ ಆಗಿರಬೇಕು. ಧೈರ್ಯ ಇದೆ, ಸೌಂದರ್ಯ ಅನುಭೂತಿ ಇದೆ, ಎಲ್ಲ ಇದೆ. ಇದರ ಜೊತೆಗೆ ನ್ಯಾಯದ ಪ್ರತಿಪಾದನೆ ಇರಬೇಕು. ಯಾವುದು ನ್ಯಾಯ ಯಾವುದು ಅನ್ಯಾಯ ಅಂತ ದನಿ ಎತ್ತುವ ಶಕ್ತಿ ಇರಬೇಕು. ಅನ್ಯಾಯದ ವಿರುದ್ಧ ಪ್ರತಿಭಟಿಸುವುದಕ್ಕೂ ಧೈರ್ಯ ಇರಬೇಕು, ಅದು ಜೀವನದ ಉದ್ದೇಶ ಆಗಿರಬೇಕು. ಅದಾದಮೇಲೆ ಕೊನೆಯದಾಗಿ ಮುಖ್ಯವಾಗಿ ಬೇಕಾದದ್ದು ಪ್ರಾಮಾಣಿಕವಾದ ಜೀವನ. ನಾವು ತಪ್ಪು ಮಾಡೋದೇ ಇಲ್ಲ ಅಂತಲ್ಲ, ತಪ್ಪು ಮಾಡಿದ್ದನ್ನು ಒಪ್ಪಿಕೊಳ್ಳುವ ಪ್ರಾಮಾಣಿಕತೆ ನಮ್ಮ ಜೀವನದ ಉದ್ದೇಶಗಳಲ್ಲಿ ಒಂದಾಗಿರಬೇಕು. ಸಮಯ ಹಂಗಂತೇಳಿ ನಾ ಎಲ್ಲರ ಹತ್ರನೂ ಎಲ್ಲವನ್ನೂ ಹೇಳ್ಕೊಳ್ತಾ ಎಲ್ಲ ದೌರ್ಬಲ್ಯಗಳನ್ನು ಘೋಷಿಸ್ಕೊಳ್ತಾ ಹೋದರೆ ಅಂತಃಶಕ್ತಿ ಕುಸಿಯತ್ತೆ. ಅದಕ್ಕೆ ನಾನು ಹೇಳಿದ್ದು, ಸಮಾಜದ ಒಂದು ವಲಯವನ್ನು ನಮ್ಮವರನ್ನಾಗಿಟ್ಕೊಂಡು ಸಮಾಜದ ಬಂದ್ ಬಂಧುತ್ವವನ್ನು ಬೆಳೆಸ್ಕೊಂಡು ಮಧ್ಯದಲ್ಲಿ ನಾವು ಹೇಗೆ ಜೀವನದ ಉದ್ದೇಶವನ್ನು ಕಂಡುಕೊಳ್ಬೇಕು, ಬದುಕನ್ನು Vistara ಮಾಡಿಕೊಳ್ಬೇಕು ಅಂತ ಸರಿಯಾದ ಕ್ರಮದಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನಾವಿಷ್ಟು ವಿಷಯಗಳನ್ನು, ಅಂಶಗಳನ್ನು ನೋಡಿದ್ದೇವೆ. ಮತ್ತೆ ಬದುಕಿನ ಕುರಿತಂಥ ಜಿಜ್ಞಾಸೆ ಮುಂದುವರಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗೋ ತನಕ ನಮಸ್ಕಾರ.